ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಆಕ್ನಿ ಇರೋರು ಅಥವಾ ಪಿಂಪಲ್ಸ್ ಇರೋರು, ಪಿಗ್ಮೆಂಟೇಷನ್ ಇರೋರು ಅಥವಾ ಆಕ್ನಿ ಮಾರ್ಕ್ಸ್ ಮುಖದಲ್ಲಿ ಹಾಗೆ ಉಳ್ಕೊಂಬಿಟ್ಟಿದೆ ಅನ್ನೋರ್ಗೆ ಸರಳವಾಗಿ ಮನೇಲಿ ಮಾಡ್ಕೋಬೋದಂತಹ ಮನೆ ಮದ್ದು ಅಥವಾ ಪರಿಹಾರಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಕೆಲವ್ರಿಗೆ ನಾವು ನೋಡಿರ್ತೀವಿ, ಈ ಡ್ಯಾಂಡ್ರಫ್ರಿಂದ ಅಥವಾ ಹಲವು ಸಮಸ್ಯೆ ಆಯಿಲಿ ಸ್ಕಿನ್ನಿಂದ ಹಣೆ ಮೇಲೆಲ್ಲ ತುಂಬ ಪಿಂಪಲ್ಸ್ ಅಥವಾ ಸಣ್ಣ ಸಣ್ಣ ಗುಳ್ಳೆಗಳನ್ನ ನಾವು ನೋಡ್ತೀವಿ. ಅಥವಾ ಇದು ಸ್ವಲ್ಪ ವೈಟಿಶ್ ಆಗಿ ಏನಾಗತ್ತೆ ಅಂದ್ರೆ ಪಸ್ಸಿಂದ ತುಂಬಿಕೊಂಡು ಮತ್ತೆ ಇನ್ಫೆಕ್ಷನ್ ಆಗಿ ಇದು ಮುಖ ಎಲ್ಲ ಹರಡೋ ಚಾನ್ಸಸ್ ಇರುತ್ತೆ. ಇದಕ್ಕಾಗಿ ನಾವು ಏನ್ ಮನೆ ಮದ್ದನ್ನ ನಾವು ಮಾಡ್ಕೋಬೋದು ಅಥವಾ ಇದನ್ನ ಪ್ರಿವೆನ್ಷನ್ ಮಾಡೋದು ಹೇಗೆ? ಈಗಾಗ್ಲೇ ಹೇಳ್ಕೊಟ್ಟಿರೋ ಹಾಗೆ ಇದು ಜಾಸ್ತಿ ಹಣೆ ಮೇಲೆ ಬರುವಂತಹ ಒಂದು ಪಿಂಪಲ್ಸ್ ಅಥವಾ ಸಣ್ಣ ಸಣ್ಣ ರ್ಯಾಷಸ್ ತಲೆಯಲ್ಲಿರುವಂತಹ ಒಂದು ಡ್ಯಾಂಡ್ರಫ್ ಇಂದ ಇದು ಸ್ಟಾರ್ಟ್ ಆಗುತ್ತೆ. ಇದಕ್ಕಾಗಿ ಏನು ಉಪಯೋಗ ಮಾಡ್ಕೋಬಹುದು ಅಂತ ಹೇಳಿದೀನಿ. ಆಲ್ರೆಡಿ ಈ ಒಂದು ಡ್ಯಾಂಡ್ರಫ್ ಸಮಸ್ಯೆಯಿಂದ ನಮಗೆ ಆಲ್ರೆಡಿ ತಲೆಯಲ್ಲಿ ಅಥವಾ ಹಣೆಯಲ್ಲಿ ನಮ್ಗೆ ಪಿಂಪಲ್ ಸ್ಟಾರ್ಟ್ ಆಗಿದೆ ಅಂತ ಅನ್ನೋರು ಏನ್ ಮಾಡ್ಬೇಕು, ಟ್ರೀ ಟ್ರೀ ಆಯಿಲ್ನ ತಗೋಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಗ್ಲಿಸ್ರಿನು ಮತ್ತೆ ರೋಸ್ ವಾಟರ್ ಇದಿಷ್ಟನ್ನು ಏನ್ ಮಾಡ್ಕೋಬೇಕಾಗತ್ತೆ, ಒಂದು ಸ್ಪ್ರೇ ಬಾಟ್ಲಲ್ಲಿ ನಾವು ಇದನ್ನ ಹಾಕೋಬೇಕಾಗತ್ತೆ. ಹಾಕೊಂಡು ನಾವು ಮುಖ ತೊಳೆದ ತಕ್ಷಣ ಮುಖನೂ ಅಷ್ಟೇನೆ ಯಾವ್ದಾದ್ರು ಒಂದು ಟ್ರೀ ಟ್ರೀ ಆಯಿಲ್ ಇರುವಂತಹ ಒಂದು ಬೇಸ್ಡ್ ಒಂದು ಫೇಸ್ ವಾಶ್ನ ನೀವು ಯೂಸ್ ಮಾಡ್ಬೇಕಾಗತ್ತೆ. ಇದನ್ನ ನೀವು ಫೇಸ್ ವಾಶ್ ಮಾಡ್ಕೊಂಡು ಬಂದ ತಕ್ಷಣನೇ ಮುಖಕ್ಕೆ ಇದನ್ನ ಟೋನರ್ ಆಗಿ ನೀವು ಯೂಸ್ ಮಾಡ್ಬೇಕಾಗತ್ತೆ. ಈ ಗ್ಲಿಸರಿನ್ ಮತ್ತೆ ಆಲೋವೆರಾ ಜೆಲ್ ಮತ್ತೆ ರೋಸ್ ವಾಟರ್ ಮತ್ತೆ tea tree oil. Tea tree oil ತುಂಬಾ ತಗೋಬಾರ್ದು, ಒಂದರಿಂದ ಎರಡು ಹನಿಗಳು ಮಾತ್ರ ಇದನ್ನ ನಾವು ಯೂಸ್ ಮಾಡ್ಬೇಕಾಗತ್ತೆ. ಯಾವ್ದಾದ್ರು ಒಂದು ಒಳ್ಳೆ ಬ್ರ್ಯಾಂಡ್ ಟ್ರೀ ಟ್ರೀ ಆಯಿಲ್ನ ನೀವು ತಗೊಂಡು ಇದಕ್ಕೆ ನೀವು ಹಾಕೊಂಡು ಒಂದು ಸ್ಪ್ರೇ ಬಾಟ್ಲಲ್ಲಿ ರೆಡಿ ಮಾಡ್ಕೊಂಡು ಪ್ರತಿದಿನ ನೀವು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಅಥವಾ ಈವ್ನಿಂಗ್ ನೀವು ಮುಖ ತೊಳೆದ ತಕ್ಷಣ ಇದನ್ನ ನೀವು ಟೋನರ್ ಆಗಿ ಯೂಸ್ ಮಾಡ್ಬೇಕಾಗತ್ತೆ ಒಂದು. ಹಾಗೆ ಇದರಿಂದ ಏನಾಗತ್ತೆ, ಇದು ಒಣಗಿ ಅಲ್ಲಲ್ಲಲ್ಲೇ ಕಪ್ಪು ಕಲೆಗಳನ್ನ ಉಳ್ಕೊಂಡ್ಬಿಡತ್ತೆ. ಇದಕ್ಕಾಗಿ ನಾವು ಏನ್ ಮಾಡ್ಬೋದು ಅಂದ್ರೆ, ನಾವು ಜಾಯಿಕಾಯಿ ಅಂದ್ರೆ ನಟ್ಮಗ್, ಇದು ಎಲ್ರ ಮನೇಲೂ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಸಾಂಬಾರ್ ಪದಾರ್ಥದಲ್ಲಿ, ಮಸಾಲೆ ಪದಾರ್ಥಗಳಲ್ಲಿ ಇದನ್ನ ಯೂಸ್ ಮಾಡೇ ಮಾಡ್ತಾರೆ. ಇದನ್ನ ಏನ್ ಮಾಡ್ಬೇಕು, ತುಂಬಾ ನಮ್ಗೆ ಆಯಿಲಿ ಸ್ಕಿನ್ ಇದೆ ಅನ್ನೋರು ರೋಸ್ ವಾಟರ್ನ ಯೂಸ್ ಮಾಡಿ, ನನಗೆ ಡ್ರೈ ಸ್ಕಿನ್ ಇದೆ ಅಂತ ಅನ್ನೋರು ಇದನ್ನ ಹಸಿ ಹಾಲನ್ನ ಯೂಸ್ ಮಾಡಿ. ಇದಕ್ಕೆ ನೀವ್ ಏನ್ ಮಾಡ್ಬೇಕಾಗತ್ತೆ, ಹಸಿ ಹಾಲು ಅಥವಾ ನೀವು ರೋಸ್ ವಾಟರ್ನ ತೇಯೋ ಕಲ್ಗೆ ಅಂದ್ರೆ ಸಾಣೆ ಕಲ್ಗೆ ನೀವು ಇದನ್ನ ಸ್ವಲ್ಪ ಹಾಕಿ ಈ ನಟ್ಮಗ್ ಅಂತ ಏನ್ ಹೇಳ್ತೀವಿ ಇದನ್ನ ನಾವು ಚೆನ್ನಾಗಿ ತೇಯ್ಬೇಕಾಗತ್ತೆ. ತೇಯ್ದಾಗ ನಿಮಗೆ ಒಂದು ಪೇಸ್ಟ್ ತರ ಬರುತ್ತೆ. ಆ ಪೇಸ್ಟ್ನ ನೀವು ನೈಟ್ ಮಲ್ಗೋಕ್ ಮುಂಚೆ ಅಥವಾ ನೀವು ಮುಖ ತೊಳೆಯೋಕೆ ಯಾವಾಗ್ಲಾದ್ರು ಒಂದು ಅರ್ಧ ಗಂಟೆ ಮುಂಚೆ ಇದನ್ನ ಹಚ್ಚಿ ನೀವು ಇದನ್ನ ನಿಯಮಿತವಾಗಿ ತೊಳಿತಾ ಬಂದ್ರೆ ಒಂದು ವಾರದಲ್ಲೇ ನೀವು ಒಂದು ಒಳ್ಳೆ ರಿಸಲ್ಟ್ನ ನೋಡ್ಬೋದು. ಈ ಹಳೆ ಕಲೆಗಳೆಲ್ಲ ಹೋಗಿ ಮುಖ ಕ್ಲಿಯರ್ ಆಗ್ತಾ ಬರುತ್ತೆ. ಹಾಗೆ ನನ್ಗೆ ತುಂಬಾ ಡಾರ್ಕ್ ಸರ್ಕಲ್ ಇದೆ, ಏನ್ ಮಾಡೋದು, ತುಂಬಾ ನಾನು ತುಂಬಾ ಸ್ಕ್ರೀನ್ ಟೈಮ್ ಯೂಸ್ ಮಾಡ್ತೀನಿ ಅಥವಾ ನಂಗೆ ತುಂಬಾ ಸ್ಟ್ರೆಸ್ ಇದೆ, ನೈಟ್ ಸರಿಯಾಗಿ ನಿದ್ದೆ ಬರಲ್ಲ ಅಂತ ಅನ್ನೋರು ಈ ಒಂದು ಜಾಯಿಕಾಯಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ಏನ್ ಹೇಳ್ತಾರೆ ಅದಕ್ಕೆ, ಹರಿತಾಕಿ ಅಂತ ಹೇಳ್ತಾರೆ. ಈಗ ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮ್ಗೆ ಇದು ಸಿಕ್ಕೇ ಸಿಗತ್ತೆ. ಇದನ್ನ ನೀವೇನ್ ಮಾಡ್ಬೇಕು, ಹಸಿ ಹಾಲಲ್ಲಿ ಇದನ್ನ ಚೆನ್ನಾಗಿ ತೇಯ್ಬೇಕಾಗತ್ತೆ. ತೇಯ್ದ್ಬಿಟ್ಟು ಇದನ್ನ ನಾವು ಎಲ್ಲಿ ಡಾರ್ಕ್ ಸರ್ಕಲ್ ಇದೆ ಅಥವಾ ನಮ್ಗೆ ಎಲ್ಲಿ dark spots pigmentation already start ಆಗಿದೆ ಅಥವಾ ತುಂಬಾ ದಿನದಿಂದ ಲಾಂಗ್ ಟರ್ಮ್ ನಂಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಅಥವಾ ಕಾಂಟ್ರಾಸೆಪ್ಟಿವ್ಸ್ ಯೂಸ್ ಮಾಡ್ತಿರೋದ್ರಿಂದ ನನ್ನ ಮುಖದಲ್ಲೆಲ್ಲ ಡಾರ್ಕ್ ಸ್ಪಾಟ್ಸ್ ಬರ್ತಾ ಇದೆ ಅಥವಾ ನನ್ನ ಕಣ್ ಸುತ್ತ ಡಾರ್ಕ್ ಸರ್ಕಲ್ಸ್ ಇದೆ ಅಂತ ಅನ್ನೋರು ಇದನ್ನ ನೀವೇ ನಿಯಮಿತವಾಗಿ ಯೂಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಇದನ್ನ ನೈಟ್ ಹಚ್ಚಿ ನೀವು ಬೆಳಗ್ಗೆ ತೊಳಿತಾ ಬರ್ಬೇಕಾಗತ್ತೆ. ಇದನ್ನ ಮಾಡ್ತಾ ಬಂದಾಗ ನಿಮ್ಗೆ ಏನಾಗುತ್ತೆ, ಡಾರ್ಕ್ ಸರ್ಕಲ್ ಇರೋದು ತುಂಬಾ ಅತಿ ಬೇಗ ಅಂದ್ರೆ ನೀವು ಒಂದ್ ವಾರ ಅಥವಾ ಹದಿನೈದು ದಿನದಲ್ಲಿ ರಿಸಲ್ಟ್ ನೋಡ್ಬೋದು. ಅದು ತುಂಬಾ ನಂಗೆ ಡಾರ್ಕ್ ಸ್ಪಾಟ್ಸ್ ಇದೆ, ಪಿಗ್ಮೆಂಟೇಶನ್ ಸ್ಟಾರ್ಟ್ ಆಗಿದೆ, ಮೆಲಸ್ಮಾ ಇದೆ ಅನ್ನೋರು ಇದನ್ನ ಒಂದು ಒಂದು ತಿಂಗಳಷ್ಟು ಅದಾದ್ರೂ ಯೂಸ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಪರಿಹಾರ ಸಿಗತ್ತೆ. ಹಾಗೆ ಈ ಬೇಸಿಗೆಲಿ ನನ್ನ ಮುಖ ತುಂಬಾ ಒಣಗ್ತಾ ಇದೆ, ಒಣಗ್ದಂಗೆ ಆಗ್ತಾ ಇದೆ, ನಾನು ಎಷ್ಟೇ ನಾನು ಹೈಡ್ರೇಷನ್ ಮಾಡ್ಕೊಂಡು ನಂಗೆ ಹೈಡ್ರೇಷನ್ ಆಗ್ತಾ ಇಲ್ಲ ಅಂತ ಅನ್ನೋರು ಏನ್ ಮಾಡ್ಬೇಕು, ನೈಟ್ ಹೊತ್ತು ಶಿಯಾ ಸೀಡ್ ಅಥವಾ ಸಬ್ಜಾ ಸೀಡ್ ನಿಮ್ಮಲ್ಲಿ ಯಾವ್ದಿದೆ ಅದನ್ನ ನೀವು ತಗೋಬೋದು. ಇದನ್ನ ರಾತ್ರಿ ಹೊತ್ತು ಒಂದ್ ಸ್ಪೂನ್ ಅಷ್ಟು ನೆನೆಸಿ ಇದ್ರ ಜೊತೆಗೆ ನಾನು ಈಗಾಗ್ಲೇ ಹೇಳಿರೋ ಹಾಗೆ ಬಾದಾಮ್ ಗೋಂದು ಇದನ್ನ ಒಂದು ಮೂರ್ನಾಲ್ಕು ಕಾಳುಗಳನ್ನ ಹಾಕಿ ರಾತ್ರಿ ಹೊತ್ತು ಚೆನ್ನಾಗಿ ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಇದನ್ನ ಬರೀ ಹೊಟ್ಟೆಯಲ್ಲಿ ನಿಂಬೆಹಣ್ಣು ಹಿಂಡಿ ಇದನ್ನ ಸೇವಿಸ್ತಾ ಬರ್ಬೇಕು. ಇದನ್ನ ನಾವು ಬೆಳಗ್ಗೆ ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ನಾವು ತಗೊಂಡಾಗ ಏನಾಗುತ್ತೆ, ಇಡೀ ದಿನ ನಮ್ಮ ಬಾಡಿ ಹೈಡ್ರೇಟ್ ಆಗಿ ಇರಕ್ ಚಾನ್ಸ್ ಇರ್ತಿರುತ್ತೆ. ಇದ್ರ ಜೊತೆಗೆ ನಾವೇನ್ ಮಾಡ್ಬೇಕು, ನಿಯಮಿತವಾಗಿ ಈ ಬೇಸಿಗೆಯಲ್ಲಿ ಹಣ್ಣು ಅಂದ್ರೆ ನೀರು ತುಂಬಿಕೊಂಡಿರುವಂತ ಹಣ್ಣುಗಳು, ಅಂದ್ರೆ ಯಾವ್ದು ಕಲ್ಲಂಗಡಿ ಹಣ್ಣು ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಅಥವಾ ಪುದೀನ, ಕೊತ್ತಂಬರಿ ಸೊಪ್ಪು, ಈ ತರ ಒಂದು ತರಕಾರಿಗಳನ್ನ ನಾವು ಜಾಸ್ತಿ ಯೂಸ್ ಮಾಡಿದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಹೈಡ್ರೇಷನ್ನ ಇದು ಜಾಸ್ತಿ ಮಾಡುತ್ತೆ. ಇಂದಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.